ಗುಡ್ ಮಾರ್ನಿಂಗ್ ಎಲ್ರಿಗೂ and welcome back to my channel. ಈಗ ಎಕ್ಸಾಕ್ಟಾಗಿ time it's five A M, ಐದು ಗಂಟೆ. ಇವತ್ತು ಯುಗಾದಿ ಹಬ್ಬ. ಇವತ್ತು ಎದ್ದೇಳ್ತಿದ್ದಾಗೇ ನನಗೆ ಮೂರುವರೆಗೇನೆ ಎಚ್ಚರ ಆಗ್ಬಿಡ್ತು. ಎದ್ಮೇಲೆ ನಂಗೆ ಅನ್ನಿಸ್ತು ಯಾಕೆ ವ್ಲಾಗ್ ಮಾಡಬಾರ್ದು ಇವತ್ತು ಅಂತ. ಸೊ I decided ಒಂದು ವ್ಲಾಗ್ ಮಾಡೋಣ ಅಂತ. ಆಲ್ಸೋ ನಾನು ಎವ್ರಿ ಮಾರ್ನಿಂಗ್ ಕೊಲಾಜನ್ ಸಪ್ಲಿಮೆಂಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದ್ರ ರಿಸಲ್ಟ್ ಹೇಗಿದೆ ಏನು ಅಂತ ನಾನು ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲೆಲ್ಲ ಹೇಳ್ತೀನಿ. It's just been a week, ಒಂದು ವಾರದಿಂದ ಯೂಸ್ ಮಾಡ್ತಿದ್ದೀನಿ. ಇದು orange flavour, H K Vitals ಬ್ರ್ಯಾಂಡಿಂದ use ಮಾಡ್ತಿದ್ದೀನಿ. It is not at all sponsored. Genuine ಆಗಿ ಇದು ಹೇಗೆ ವರ್ಕ್ ಆಗ್ತಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೈಟ್ ಹೊತ್ತು ನಾನು ಗ್ಲೂಟಥಾಯೋನ್ ತೊಗೋತಾ ಇದ್ದೀನಿ, ಬೆಳಗ್ಗೆ ಹೊತ್ತು ನಾನು ಕೊಲಾಜನ್ ತೊಗೊತಾ ಇದ್ದೀನಿ. ಎಲ್ಲ ಕೂಡ ಹೇಗೆ ವರ್ಕ್ ಆಗ್ತಿದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆದರೆ ಕೊಲಾಜನ್ ಸ್ವಲ್ಪ ಹಾಸ್ಪಿಟಲ್ ಹಾಸ್ಪಿಟಲ್ ಹಾಸ್ಪಿಟಲ್ಗೆ ಹೋದರೆ ಆ ಸ್ಮೆಲ್ ಏನು ಬರುತ್ತಲ್ಲ ಆ ಥರ ಟೇಸ್ಟ್ ಬರುತ್ತೆ. ಇದು ಮೆಡಿಸಿನ್ ಥರನೇ ಇದೆ, but with flavour. So yeah, ಕುಟ್ಬಿಟ್ಟು ನಾನು ನಿಮಗೆ ಮತ್ತೆ ಸಿಗ್ತೀನಿ. ಇದ್ರ ಟೇಸ್ಟ್ ಅಷ್ಟೊಂದು ನಂಗೆ ಇಷ್ಟ ಆಗಿಲ್ಲ. ನಮ್ಮ ಮನೇಲಿ ಜಾಸ್ತಿ ಜನ ಇಲ್ಲ ಇವತ್ತು, ಎಲ್ಲರೂ ಊರುಗಳಿಗೆ ಹೋಗ್ಬಿಟ್ಟಿದ್ದಾರೆ. ನಾನು, ಅಪ್ಪ, ಅಮ್ಮ ಮೂರು ಜನ ಮಾತ್ರ ಇದ್ದೀವಿ. ಸೊ ಏನೇನು ಮಾಡ್ತೀವಿ ಇವತ್ತು ಅಂತ ಒಂದು ಚಿಕ್ಕ ವ್ಲಾಗ್ ಮಾಡ್ತೀನಿ. So yeah, keep watching. ನಮ್ಮಮ್ಮ ಆಲ್ರೆಡಿ ಹೊರಗೆಲ್ಲ ನೀರು ಹಾಕ್ತಾ ಇದ್ದಾರೆ. ತೋರಣ ಕಟ್ಟೋದಕ್ಕೆ ಆಲ್ರೆಡಿ ಮಾವಿನ ಎಲೆಗಳು ತಗೊಂಬಂದಿದ್ದೀವಿ. ಈಗ ಇದನ್ನು ಕಟ್ಟಬೇಕು. ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ನೋಡಿದ್ದೆ ನಾನು, ಅದೇ ರೀತಿ ತೋರಣ ಕಟ್ಟೋದಕ್ಕೆ ಟ್ರೈ ಮಾಡ್ತೀನಿ. ಹೇಗಾಗುತ್ತೆ ಅಂತ ನೋಡೋಣ. ನಮ್ಮಮ್ಮನ ರಂಗೋಲಿ ಭರದಲ್ಲಿ ಸಾಕ್ತಾ ಇದೆ. ಇಲ್ಲಿ ನಮ್ಮ ತೋರಣ ಪ್ರಿಪ್ರೇಷನ್ ನಡೀತಾ ಇದೆ. ಈ ಥರ ಮಾಡಿದ್ದೀನಿ.
ಹ್ಞೂ ಮತ್ತೆ
ನಲ್ವತ್ತು ನಿಮಿಷದಿಂದ ಟ್ರೈ ಮಾಡಿ ವಿಫಲ ಆಗಿರೋ ತೋರಣ ಇದು.
ಅದನ್ನ ಯಾಕೆ ಹಾಕ್ತೀಯ?
ನಮ್ಮ ಪ್ರಯತ್ನ ವಿಫಲ ಆಗಿರೋದು. ಯಾರು ಚೆನ್ನಾಗಿ ಕಾಣ್ತಿದೆ, ಅದು ಗೊಂಚಲು ಗೊಂಚಲು ಥರ ಒಂದ್ ಕಡೆ ಸೇರ್ಕೋತಾ ಇದೆ. ಅದಕ್ಕೆ
ಸ್ಟ್ರೈಟ್ ಕಟ್ಟಿದ್ರೆ ಸರಿ ಆಗುತ್ತೆ. ಸುಮ್ಮನೆ ಇರ, ಅಲ್ಲಿ ದೇವ್ರ ಮನೆ ಕಟ್ತೀನಿ.
ಅದಕ್ಕೆ ಬೇಸಿಕ್ ಒನ್ಗೆ ಹೋಗ್ತಾ ಇದೀವಿ. ಹೂವ ತಂದಿಲ್ಲ? ಹಾ,
ಡ್ಯಾಡಿ ಹೇಳಿದಾರಲ್ಲಿ ಎರಡು ಮಾರು ಹೂವ, ಅವೇ ಹೂವ ರೆಡಿ ಮಾಡಿ ನಿನ್ನ ಫ್ರಿಜ್ನಾಗ ಐತವೆ. ಕೊಡು.
ಇಲ್ಲಿ ಒಬ್ಬಟ್ಟಿಗೆ ಬೇಳೆ ಕುದಿಸ್ತಾ ಇದೀವಿ, ಈ ಕಡೆ ಸಾಂಬಾರ್ಗೆ ರೆಡಿ ಮಾಡ್ತಾ ಇದೀವಿ. ಇದೆಲ್ಲ ನಮ್ಮಮ್ಮ ಹುರ್ಕೊಂತಾ ಇದ್ದಾರೆ. ಪಲ್ಯಕ್ಕೆ ಕಾಳುಗಳು ಕೂಡ ರೆಡಿ ಆಗಿದೆ.
ಸೊ ಹರಳೆಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡೋ ಪ್ಲ್ಯಾನಲ್ಲಿದ್ದೆ, ಬಟ್ ನಮ್ಮ ಮನೇಲಿ ಎಣ್ಣೆ ಖಾಲಿ ಆಗಿದೆ. ಸೊ ಅದಕ್ಕೆ ಫ್ಲ್ಯಾಕ್ಸ್ ಸೀಡ್ ಹಚ್ಕೊಂಡು ತಲೆಗೆ ಒಳ್ಳೆ ಮಸಾಜ್ ಮಾಡಿಕೊಂಡು ಮುಖಕ್ಕೆ ಮುಲ್ತಾನಿ ಮಿಟ್ಟಿ, ನಮ್ಮ ಕೊಡಿ ಸೌಂಡ್ ಓಕೆ, ಮುಖಕ್ಕೆ ಮುಲ್ತಾನಿ ಮಿಟ್ಟಿ ಹಚ್ಕೊಂಡು ಸ್ನಾನ ಮಾಡಿ ರೆಡಿ ಆಗೋಣ ಹಬ್ಬಕ್ಕೆ. ಏನು ಜಾಸ್ತಿ ರೆಡಿ ಆಗಲ್ಲ ನಾನು, because already ದಿನ ವೀಡಿಯೋಸ್ಗೆ ಸೀರೆ ಉಟ್ಟಿ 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 ನನಗೆ ಹಬ್ಬದ ದಿನನೇ ಸ್ಪೆಷಲ್ ಅಂತ ಅನ್ಸಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡ್ತಾಯಿದ್ದೀನಿ. Come on, let's go.
I know ನಂಗೆ ಅಷ್ಟು ಪಡ್ಡು ಮಾಡೋದಕ್ಕೆ ಕರೆಕ್ಟಾಗಿ ಬರಲ್ಲ, ನೀವು ನೋಡಿದ್ರೇ ಹೇಳ್ಬಿಡ್ಬೋದು. But yeah, that's okay, it's eatable, edible.
ಈಗ ನಾನು ಫ್ಲ್ಯಾಕ್ಸ್ ಸೀಡ್ನ ಬಾಯ್ಲ್ ಮಾಡಿದ್ದೆ. ಅದ್ರ ಕನ್ಸಿಸ್ಟೆನ್ಸಿ ನೋಡಿ ಇಷ್ಟು ತಿಕ್ಕಾಗಿದೆ. I show it.
ಈ ಹೇರ್ ಮಾಸ್ಕ್ ನಿಮ್ಮ ಹೇರ್ ಗ್ರೋತನ್ನು ಪ್ರಮೋಟ್ ಮಾಡುತ್ತೆ, ಸ್ಪ್ಲಿಟ್ ಎಂಡ್ಸ್ನ ಕಮ್ಮಿ ಮಾಡುತ್ತೆ, ಹಾಗೆ ನಿಮ್ಮದು ಫ್ರಿಝಿ ಹೇರ್ ಇದ್ದರೆ ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ.
ತುಂಬಾ ಮೆಸ್ಸಿ ಅನಿಸುತ್ತೆ, but that's okay. Once in a while, once in a week, ಏನೂ ಪ್ರಾಬ್ಲಮ್ ಇಲ್ಲ. ಹೇರ್ ಪ್ಯಾಕ್ ಎಲ್ಲ ಹಚ್ಕೊಂಡಾಗಿದೆ. ಈಗ ಫೇಸ್ ಪ್ಯಾಕ್ಗೆ ಹೋಗೋಕ್ಕೂ ಮೊದಲು ಫ್ಯೂ ಆರ್ಡರ್ಸ್ ಬಂದಿದೆ, ಅದನ್ನು ಅನ್ಪ್ಯಾಕ್ ಮಾಡಿಬಿಡೋಣ. ನಿಮ್ಮ ಜೊತೆನೇ ಅನ್ಪ್ಯಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. So this is the first order. ಎಲ್ಲ ಕಡೆ ಫ್ಲ್ಯಾಕ್ಸೀಡ್ ಅಂಟ್ಕೊಂಡ್ಬಿಟ್ಟಿದೆ. ಓಕೆ, ಇದು ಪ್ರಮೋಷನ್ಗೆ ಅಂತ ಬಂದಿರೋ ಪ್ರಾಡಕ್ಟು. ಸೊ ನಾನು ಇದ್ರಲ್ಲಿ ಇದನ್ನು ಇದರಲ್ಲಿ ರಿವೀಲ್ ಮಾಡಲ್ಲ. ಅವರೊಂದು ಲೆಟರ್ ಕೂಡ ಕಳಿಸಿದ್ದಾರೆ with a heart. Next order ಬಂದ್ಬಿಟ್ಟು it's it is from Savana. ಸವಾನಾಯಿಂದ ತರಿಸಿರೋದು. ಇದರಲ್ಲಿ ಬ್ಯಾಕ್ ಕೇಸ್, ಇದು ಫೋನ್ದು ಬ್ಯಾಕ್ ಕವರು. ಓಕೆ, ತುಂಬ ಕ್ಯೂಟ್ ಆಗಿದೆ ಇದು. ನಾನು ಇನ್ನೊಂದು ಆರ್ಡ್ರ್ ಮಾಡಿದ್ದೆ ಇದ್ರ ಜೊತೇಲಿ, ಅದು ಬಂದಿಲ್ಲ. ಅದು ಡೆಲಿವರಿ ಪ್ರಾಬ್ಲಮ್ ಏನೋ ಆಗಿ they couldn't deliver the product. So ಇದು ತುಂಬ ಚೆನ್ನಾಗಿದೆ, ತುಂಬ ಸ್ಟರ್ಡಿ ಆಗಿದೆ, ಕ್ಯೂಟ್ ಆಗಿದೆ. Next product, oh it's wax beans. ಇದು ಹೇರ್ ರಿಮೂವಲ್ ವ್ಯಾಕ್ಸ್ ಬೀನ್ಸ್ಗಳನ್ನ ತರಿಸಿದ್ದೆ. ಇದು ಹಾರ್ಡ್ ವ್ಯಾಕ್ಸು, ಅಂದರೆ ನಿಮಗೆ ಅದನ್ನು ಪೀಲ್ ಮಾಡೋದಕ್ಕೇನು ಬೇಕಾಗಲ್ಲ. ಇದೊಂದೇ ಇದೊಂದನ್ನೇ ಮೆಲ್ಟ್ ಮಾಡಿ ಹಚ್ಕೊಂಡು ಇದ್ರ ಜೊತೆ ಸ್ಟಿಕ್ ಕೊಟ್ಟಿರ್ತಾರೆ. ಸೊ ಈ ಸ್ಟಿಕ್ ಯೂಸ್ ಮಾಡ್ಕೊಂಡು ನೀವು ಆರಾಮಾಗಿ ವ್ಯಾಕ್ಸ್ ಮಾಡ್ಬೋದು. ನಾನು ಇದನ್ನ ಯಾವ್ದಾದ್ರು ಒಂದು ಶಾರ್ಟ್ಸಲ್ಲಿ ಹಾಕ್ತೀನಿ, ಇದ್ರ ರಿವ್ಯೂವ್ನ ಹೇಗೆ ವರ್ಕ್ ಆಗುತ್ತೆ ಅಂತ. ಯಾ
ಈಗ ಫೇಸ್ ಪ್ಯಾಕ್ಗೆ ನಾನು ಟೊಮ್ಯಾಟೊ, ಮುಲ್ತಾನಿ ಮಿಟ್ಟಿ ಹಾಗೂ ಜೇನುತುಪ್ಪನ ತೊಗೊಂಡಿದ್ದೀನಿ. ಟೊಮ್ಯಾಟೊ ಅಲ್ಲಿ ನಿಮಗೆ ಸಿಟ್ರಿಕ್ ಆ್ಯಸಿಡ್ ಸಿಗುತ್ತೆ, ಸ್ಯಾಲಿಸಿಲಿಕ್ ಆ್ಯಸಿಡ್ ಸಿಗುತ್ತೆ. ಸೊ ಇದು ನಮ್ಮ ಫೇಸನ್ನು ಬ್ರೈಟನ್ ಮಾಡುತ್ತೆ. ಮುಲ್ತಾನಿ ಮಿಟ್ಟಿ ನಿಮ್ಮ ಫೇಸನ್ನು ಟೈಟನ್ ಮಾಡುತ್ತೆ, ಪೋರ್ಸನ್ನು ಮಿನಿಮೈಸ್ ಮಾಡುತ್ತೆ. ಹನಿ ನಿಮ್ಮ ಸ್ಕಿನ್ನನ್ನು ಮಾಯಿಶ್ಚರ್ ಮಾಡುತ್ತೆ, ಆಕ್ನೆ ಹಾಗೂ ಪಿಂಪಲ್ ಕಾಸಿಂಗ್ ಬ್ಯಾಕ್ಟೀರಿಯಾಸ್ನ ಕೂಡ ರೆಡ್ಯೂಸ್ ಮಾಡುತ್ತೆ. ನೀವು ಕೂಡ ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ.
ಮುಖ ತೊಳೆದಿದ್ದಾಯಿತು, ಫೇಸ್ ಪ್ಯಾಕ್ ಅಪ್ಲೈ ಮಾಡೋಣ. ಫಾರ್ ಹತ್ತು ನಿಮಿಷದಿಂದ ಹದಿನೈದು ನಿಮಿಷದವರೆಗೂ ವೆಯ್ಟ್ ಮಾಡಿ. I just wash everything.
ಈಗ ಹಬ್ಬದ ಊಟ ಎಲ್ಲ ರೆಡಿಯಾಗಿದೆ. ಸಂಡಿಗೆ, ಹಾಗೆ ಬಾಳೆಹಣ್ಣಿಂದು ರಸಾಯನ, ಒಬ್ಬಟ್ಟು, ಗಟ್ಟಿ ಮೊಸರು, ಪಲ್ಯ, ಹಾಗೆ ಸಾಂಬಾರ್.
ಇನ್ the mean while ನಾನು ಕೂಡ ಫೇಸ್ ಪ್ಯಾಕ್ ಆ್ಯಂಡ್ ಹೇರ್ ಪ್ಯಾಕ್ನೆಲ್ಲ ವಾಶ್ ಮಾಡ್ಕೊಂಡ್ಬಂದೆ and it feels so good. ನೀವು ಕೂಡ ಈ ಹೇರ್ ಪ್ಯಾಕ್ನ ಹಾಗೂ ಫೇಸ್ ಪ್ಯಾಕ್ನ ಟ್ರೈ ಮಾಡಿ ರಿಸಲ್ಟ್ಸ್ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಈಗ ಹೇರ್ ಸಿರಮ್ ಹಾಕ್ತಾ ಇದ್ದೀನಿ ಹೇರ್ಗೆ. ಯೂಶ್ವಲ್ ಆಗಿ ನಾನು ಕೂದಲು ಒಣಗಿದ ಮೇಲೆ ನೆನಪಾಗುತ್ತೆ, ಅವಾಗ ಹಾಕ್ತಾ ಇರ್ತೀನಿ. ಬಟ್ ಆ್ಯಕ್ಚುಲ್ ಆಗಿ ಕೂದಲು ಇನ್ನೂ ಮಾಯಿಸ್ಟ್ ಆಗಿರಬೇಕಾದ್ರೆ ಹೇರ್ ಸಿರಮ್ ಹಾಕೋದ್ರಿಂದ ತುಂಬ ಬೆನಿಫಿಟ್ಸ್ ಇರುತ್ತೆ. ಹೊಟ್ಟೆ ಕೂಡ ತುಂಬ ಹಸಿತಾ ಇದೆ. It's almost three o'clock ಈಗ. ಇವಾಗ ನಾನು ಅಮ್ಮ ಕುತ್ಕೊಂಡು ಊಟ ಮಾಡ್ತಿದ್ದೀವಿ. ನಮ್ಮ ಅಪ್ಪದು ಆಲ್ರೆಡಿ ಊಟ ಆಗೋಗಿದೆ, ನಮಗೋಸ್ಕರ ಅವ್ರು ಕಾಯಲ್ಲ, ಹೊಟ್ಟೆ ಹಸಿವಾದ್ರೆ ತಿಂದ್ಬಿಡ್ತಾರೆ. ನಾನು ಕೂಡ ಅದೇ ಬುದ್ಧಿನೇ ನನಗೆ. ಬಟ್ ಇವತ್ತು ಹಬ್ಬ ಆಗಿರೋದ್ರಿಂದ ನಾನು ಅಮ್ಮ ಜೊತೆ ಕುತ್ಕೊಂಡು ತಿಂತಾ ಇದ್ದೀವಿ. ಊಟ ಅಂತೂ ಎಲ್ಲ ಕೂಡ ತುಂಬ ಚೆನ್ನಾಗಾಗಿತ್ತು. I enjoyed it. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಇಬ್ಬರು ಕೂಡ ಊಟ ಮಾಡಿದ್ವಿ.
I hope ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಂಗೆ ಇನ್ನೂ ಅಷ್ಟು ವ್ಲಾಗಿಂಗ್ ವಿಷಯದಲ್ಲಿ ಅಪ್ಡೇಟೆಡ್ ಇಲ್ಲ. ನಾನು ಟ್ರೈ ಮಾಡ್ತಾ ಇದ್ದೀನಿ, ಚಿಕ್ಕ ಚಿಕ್ಕ ಬೇಬಿ ಸ್ಟೆಪ್ಸ್ ಇಡ್ತಾ ಇದ್ದೀನಿ. ಮುಂದೆ ಇನ್ನೂ ಹೆಚ್ಚು ವ್ಲಾಗಿಂಗ್ ಮಾಡ್ತೀನಿ, ಹೆಚ್ಚು ಕ್ರಿಯೇಟಿವ್ ಕಾಂಟೆಂಟ್ಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. It's just a baby step ಅಷ್ಟೇ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಹೀಗೇ ಇರಲಿ. ಸೊ thank you ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ. ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊತೀರಾ ಅಂತ ನನಗೆ ಗೊತ್ತಾಗಲ್ಲ ಆಯಿತಾ, ನಂಗೆ ನೋಟಿಫಿಕೇಷನ್ ಕೂಡ ಬರಲ್ಲ. ನೀವು ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ ಅಷ್ಟೇ. ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. Take care, bye bye.